ಅಲೆಮಾರಿ ಬಂಧುಗಳಿಗೆ ಈ ನಿಮ್ಮ ಮಗಳ ಹೃದಯಪೂರ್ವಕ ನಮಸ್ಕಾರಗಳು. అందరికీ మీ ఇంటి ఆడపడిచి నమస్కారం తెలియజేసుకుంటూ ఒకసారి నాతోటి బాబాసాహెబ్ అంబేద్కర్ ఘోష పిలుద్దామా? బాబాసాహెబ్ అంబేద్కర్ కి, బాబాసాహెబ్ అంబేద్కర్ కి జై భీమ్, ಜೈ ಭೀಮ್, ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಅಲೆಮಾರಿ, ಜೈ ಜೈ ಅಲೆಮಾರಿ ಅನ್ಬೇಕು. ಜೈ ಅಲೆಮಾರಿ, ಜೈ ಅಲೆಮಾರಿ, ಜೈ ಅಲೆಮಾರಿ. ಧನ್ಯವಾದಗಳು. ನಾನ್ ಟೆಸ್ಟ್ ಮಾಡ್ಕೊಳ್ತಾ ಇದ್ದೆ, ಧ್ವನಿ ಇನ್ನೂ ವರ್ಕ್ ಮಾಡ್ತಾ ಇದೆಯಾ ಅಂತ. ಯಾಕಂದ್ರೆ ಚಾರ್ಜ್ ಇಲ್ಲ, ಫುಲ್ ಲೋ ಆಗ್ಬಿಟ್ಟಿದೆ. ಬೆಳಗ್ಗೆಯಿಂದ 90% ಒಂದೇ ಸಬ್ಜೆಕ್ಟ್. ಇದುವರೆಗೂ ಏನ್ ನಮ್ಮ ಚಲಪತಿ ಅಣ್ಣ ಏನ್ ಹೇಳಿದ್ರು, ಮತ್ತೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಅನಂತ್ ಕುಮಾರ್ ಏಕಲವ್ಯ ಸರ್ ಏನ್ ಹೇಳಿದ್ರು, ಅದೇ ವಿಚಾರವನ್ನೇ ಮಾಲೂರು, ಬಂಗಾರಪೇಟೆ, ಕೆಜಿಎಫ್, ಈಗ ಮುಳಬಾಗ್ಲು, 3-4 ತಾಲೂಕುಗಳಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮ ಪ್ರಾರಂಭ ಆಗ್ತಿದ್ದಂಗೆನೆ ದೊಡ್ಡ ಹಾರ ತಂದು ನನ್ಗೆ ಹಾಕಿದ್ರಿ ನೀವೆಲ್ಲ. ದೊಡ್ಡ ಹಾರ ಹಾಕಿದ್ರಿ ಅಂದ್ರೆ ನನ್ಗೆ ಎಚ್ಚರಿಕೆ ನೀವು ಕೊಟ್ಟಿದ್ದು, ಹೌದಲ್ಲ? ದೊಡ್ಡ ಜವಾಬ್ದಾರಿ, ಗುರುತರ ಜವಾಬ್ದಾರಿಯನ್ನ ನಿಮ್ಮ ಹೆಗಲ ಮೇಲೆ ಹಾಕ್ತಾ ಇದ್ದೀವಿ. ಸಮಸ್ತ ಅಲೆಮಾರಿಗಳ ತಾಯಿ ನೀವು, ನಾವು ನಿಮ್ಮ ಮಡ್ಲಲ್ಲಿ ಬಂದು ಸೇರಿದೀವಿ. ನೀವು ನಮ್ ದಾರಿ ತೋರಿಸಿ, ನೀವು ನಮ್ ಬೆಳಕು ಕೊಡಿ. ಈ ಸಮಾಜದ ಮುಖ್ಯ ವಾಹಿನಿಯಲ್ಲಿ ನಾವು ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋ ಒಂದು ಗುರುತರ ಜವಾಬ್ದಾರಿಯನ್ನ ನೀವು ನನ್ನ ಹೆಗಲ ಮೇಲೆ ಹಾಕಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಖಂಡಿತವಾಗ್ಲು ನಾನು ಕುತ್ಕೊಂಡು ಮಾತಾಡ್ಬೋದಾ? ಸ್ವಲ್ಪ ಟಯರ್ಡ್ ಆಗಿದೆ. Thank you. ನಾನು ನಮ್ಮ ಪಕ್ಷ, ಇದು ರಾಜಕೀಯ ವೇದಿಕೆ ಅಲ್ಲ, ಆದ್ರೆ ನಡೆದ ಬಂದ ದಾರಿ, ಹತ್ತಿದ ಏಣಿಯನ್ನ ಯಾವತ್ತೂ ಒದಿಬಾರ್ದು ಅಂತ ಹೇಳ್ತಾರೆ. ಇವತ್ತು ನಾನೇನಾದ್ರೂ ಈ ಸ್ಥಾನದಲ್ಲಿ ನಮ್ಮ ಸಮುದಾಯದ ನನ್ನ ತಾಯಿ ತಂದೆಯರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಬಂದು ಕೂತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ಕಾಂಗ್ರೆಸ್ ಪಕ್ಷ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಅಷ್ಟೇ ಅಲ್ಲ, ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಹಾಗೂ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶ್ಲಾಘನೆಯನ್ನ ಮಾಡ್ತೀನಿ, ಅಭಿನಂದನೆಯನ್ನ ಹೇಳ್ತೇನೆ. ಅಷ್ಟೇ ಅಲ್ಲ, ನನ್ನ ಈ ಸ್ಥಾನಮಾನಗಳಿಗೆ ನಿಮ್ಮ ಕೂಗು, ನಿಮ್ಮ ಅಳಲು ನೂರಾರು ವರ್ಷದಿಂದ ಏನು ನೀವು ಒಂದು ಅಂತಃಕರಣದಲ್ಲಿ ನೀವು ಅಳ್ತಾ ಇದ್ದೀರಾ, ಯಾರಿಗೂ ಹೇಳ್ಕೊಳಕ್ಕಾಗ್ದಲ್ಲ ನೀವು ಧ್ವನಿ ಇಲ್ಲದವರಾಗಿ ನೀವು ನೊಂದಿದ್ದೀರಾ. ಆ ಒಂದು ಧ್ವನಿ ನನಗೆ ಈ ಸ್ಥಾನಕ್ಕೆ ತಂದು ಕೂರಿಸಿದೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ನನಗೆ ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸಾಂಬಾರು ಪದಾರ್ಥ ಅಭಿವೃದ್ಧಿ ಮಂಡಳಿಗೆ, ನಿಗಮ ಮಂಡಳಿಗೆ ಅಧ್ಯಕ್ಷನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅದೊಂದು ಕಮರ್ಷಿಯಲ್ ಕಾರ್ಪೊರೇಷನ್ ನಿಮ್ಗೆಲ್ಲ ಗೊತ್ತಿದೆ. ಏಲಕ್ಕಿ, ಚಕ್ಕೆ, ಲವಂಗ, ಮೆಣಸು, ಆಮೇಲೆ ಅರೆಕನೆಟು, ಶುಂಠಿ, ಅಡಿಕೆ, ಶುಂಠಿ, ಈ ಎಲ್ಲ ವ್ಯಾಪಾರ ಮಾಡೋದು ಯಾರು? ಬಡ ರೈತರ? ಇಲ್ಲ ಅಲ್ಲ, ದೊಡ್ಡ ದೊಡ್ಡ ಶ್ರೀಮಂತ ರೈತರೇ ಮಾಡೋದು. ಬಡವರಿಗೆ ಅಷ್ಟೊಂದು ಸಾಮರ್ಥ್ಯ ಇಲ್ಲ. ಅಂತ ಒಂದು ನಿಗಮಕ್ಕೆ ನನ್ನನ್ನ ಚೇರ್ಮನ್ ಮಾಡಿದ್ರು. ನಾನು ಸರಿ ಆಯ್ತು ಅಂತ ಒಪ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಇದೇ ನಮ್ಮ ಆನಂದ್ ಕುಮಾರ್ ಏಕಲವ್ಯ ಅವರು ಮತ್ತು ಇನ್ನಷ್ಟು ಅಲೆಮಾರಿ ಸಮುದಾಯದ ನನ್ನ ಸಹೋದರರು, ಸಂಘಟನೆಯ ಹೋರಾಟಗಾರರು ನನ್ನ ಹತ್ರ ಬಂದು ಒತ್ತಾಯ ಮಾಡ್ತಾರೆ, ಮೇಡಮ್ ತಾವು ಕೂಡ ಅಲೆಮಾರಿ ಸಮುದಾಯದ ಹೆಣ್ಮಗಳಿದ್ದೀರಿ, ಇವತ್ತು ಇಡೀ ರಾಜ್ಯದಲ್ಲೇ ಅಲ್ಲ ಇಡೀ ದೇಶದಲ್ಲೇ ಯಾವ ಒಬ್ಬ ಪ್ರತಿನಿಧಿಗಳು ಕೂಡ ನಮ್ಮ ರಾಜಕೀಯ ಪ್ರತಿನಿಧಿಗಳು ಇಲ್ಲ, ಒಬ್ಬ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಿಲ್ಲ, ಶಾಸಕರಿಲ್ಲ, MP ಕೂಡ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಒಂದೇ ಒಂದು ಅವಕಾಶ ಅಂದ್ರೆ ನೀವು ನಮಗೆ, ಒಂದೇ ಒಂದು ಆಶಾ ಕಿರಣ ಅಂದ್ರೆ ನೀವೇ ನಮಗೆ. ಹಾಗಾಗಿ ನೀವು ನಮ್ಮದೇ ಆದ ಒಂದು ನಿಗಮ ಇದೆ, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ, ದಯಮಾಡಿ ನೀವು ಅಲ್ಲಿ ಬಂದು ನಮ್ಮವರ ಅಳಲನ್ನು ನೀವು ಕೇಳಬೇಕು. ನಮ್ಮ ಧ್ವನಿಯಾಗಿ ನೀವು ಸರ್ಕಾರಕ್ಕೆ ನಮ್ಮ ಸಮಸ್ಯೆಗಳನ್ನ, ಕುಂದು ಕೊರತೆಗಳನ್ನ ಸರ್ಕಾರಕ್ಕೆ ಗಮನಕ್ಕೆ ತಗೊಂಡ್ಬಂದು ಒತ್ತಾಯಪೂರ್ವಕವಾಗಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಮ್ಮನ್ನು ಕೇಳ್ಕೊಂಡ್ರು. ನಾನು ವಿಜಯಣ್ಣವ್ರು ಮಾತಾಡ್ತಾ ಹೇಳಿದ್ರು, ನಮ್ಗೆ ಜಾತಿ ವ್ಯವಸ್ಥೆ ಬಗ್ಗೆ ಗೊತ್ತಿರ್ಲಿಲ್ಲ, ಯಾವುದೋ ಒಂದು ಘರ್ಷಣೆಯಲ್ಲಿ ನನಗೆ ಗೊತ್ತಾಯ್ತು ಅಂತ. ಹಾಗೇನೆ ನಾನು ಕೂಡ, ಭದ್ರಾವತಿಯ ಮೈಸೂರು ಪೇಪರ್ ಮಿಲ್ ಕಾರ್ಖಾನೆ ಹೆಸರು ಕೇಳಿದಿರಿ ನೀವು. ಆ ಮೈಸೂರು ಪೇಪರ್ ಮಿಲ್ ನಲ್ಲಿ ಒಬ್ಬರು ಕಾರ್ಮಿಕರ ಮಗಳು, ನಮ್ಮ ತಂದೆಯ ಹೆಸರು KG Gopal ಅಂತ. ಅವರು ವಿದ್ಯಾರ್ಥಿ ದಶೆಯಿಂದಲೂ ಒಂದು ನಾಯಕತ್ವ ಗುಣಗಳನ್ನ ಇಟ್ಕೊಂಡು ಒಬ್ಬ ಕ್ರೀಡಾಪಟು, ಅಷ್ಟೇ ಅಲ್ಲ ಒಬ್ಬರು ಮಹಾನ್ ಕಲಾವಿದರು ಅಂತ ಕೂಡ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಅಲೆಮಾರಿಗಳ ರಕ್ತದಲ್ಲೇ ಬಂದಿದೆ ಕಲೆ ಅಲ್ವಾ? ಅಲೆಮಾರಿಗಳ ರಕ್ತದಲ್ಲೇ ಸಾಂಸ್ಕೃತಿಕ, ಧಾರ್ಮಿಕ ಕಲೆ, ಆಚಾರ ವಿಚಾರಗಳು, ನಾವು ರಾಯಭಾರಿಗಳು, ಈ ದೇಶದ ರಾಯಭಾರಿಗಳು.
ನನಗೂ ಎಲ್ಲೂ ಜಾತಿ ವ್ಯವಸ್ಥೆ ಬಗ್ಗೆ ನನಗೆ ನನ್ನ ತಂದೆಯವರು ಅರಿವು ಮೂಡಿಸಿರ್ಲಿಲ್ಲ. ಅವ್ರು ಹೋರಾಟ ಮಾಡ್ತಾ ಇದ್ರು. ಯಾಕಂತಂದ್ರೆ ಎಲ್ಲ ಅವಕಾಶಗಳನ್ನ ಎಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ರು. ಆದ್ರೆ ನನ್ನ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶ ಕೊಡುತ್ತೆ ನನ್ಗೆ. ಮಾನ್ಯ ರಾಹುಲ್ ಗಾಂಧಿ ಅವರು ಇಡೀ ರಾಜ್ಯದಲ್ಲಿ ಒಬ್ಬ ಮಹಿಳೆಯನ್ನ ಜಿಲ್ಲಾ ಕಾಂಗ್ರೆಸ್ನ ಪರಿಶಿಷ್ಟ ಜಾತಿಯ ವಿಭಾಗದ ಅಧ್ಯಕ್ಷರನ್ನ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆಯನ್ನ ರಾಜ್ಯ ಸರ್ಕಾರಕ್ಕೆ ಕೊಡ್ತಾರೆ, ರಾಜ್ಯ ನಮ್ಮ ಪಕ್ಷದ ಸಮಿತಿಗೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಸಹೋದರ ಸಮುದಾಯದ ವ್ಯಕ್ತಿ ಇವತ್ತು ನೆನಪಿಸ್ಕೊಳ್ಬೇಕು, ಅವರು ದಿವಂಗತರಾಗಿದ್ದಾರೆ, ಮಾಜಿ MLCಗಳು, ಮಾಜಿ ಸಭಾಧ್ಯಕ್ಷರ ಪುತ್ರರು ಆದಂತಹ ದಿವಂಗತ ಎನ್ ಮಂಜುನಾಥ್ ಸಾಹೇಬ್ರು. ಅವರು ನಮ್ಮ ಸಹೋದರ ಸಮುದಾಯವಾದಂತಹ ಮಾದಿಗ ಸಮುದಾಯದವರು. ಅವರು ಸಹ ಬಹಳ ಇಚ್ಛಾಶಕ್ತಿಯಿಂದ ಈ ರೀತಿ ಸಣ್ಣ ಸಣ್ಣ ಅವಕಾಶ ವಂಚಿತ ಸಮುದಾಯವನ್ನು ಹುಡುಕಿ ಅವರ ಒಂದು ಕಮಿಟಿನಲ್ಲಿ KPCC ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ರು. ನೆನಪಿಸ್ಕೋಬೇಕು ನಾವು ಈ ಸಂದರ್ಭದಲ್ಲಿ. ನಾನು ಸಂಚಾಲಕಿಯಾಗಿದ್ದೆ ರಾಜ್ಯ ಸಮಿತಿನಲ್ಲಿ. ಒಬ್ಬ ಅಲೆಮಾರಿ ಕೊರಮ ಜನಾಂಗದ ಹೆಣ್ಮಗಳು, ಇವರಿಗೆ ಆ ಅವಕಾಶ ಮಾಡಿಕೊಟ್ರೆ ಎಲ್ಲ ಸಾಮರ್ಥ್ಯ ಇದೆ, ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಪ್ರಸ್ತಾವನೆಯನ್ನ ನಮ್ಮ AICC ರಾಷ್ಟ್ರ ಸಮಿತಿಗೆ ಕಳಿಸ್ಕೊಟ್ರು. ರಾಹುಲ್ ಗಾಂಧಿ ಅವರು ಇನ್ನೊಂದು ಮಾತಿಲ್ದಲೆ ಅದನ್ನ ಆರ್ಡರ್ ಇಶ್ಯೂ ಮಾಡಿ ಅಂತ ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ಒಂದು ಸಂದೇಶವನ್ನ ಕೊಟ್ರು. ಆ ಸಂದೇಶವನ್ನ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದಂತ ಕೆ ರಾಜು ಅವರು ತಗೊಂಡ್ ಬರ್ತಾರೆ. ಆ ನಂತರ ನಮ್ಮ ಜಿಲ್ಲೆಯ ಅಂದಿನ ಶಿಕ್ಷಣ ಸಚಿವರಾದಂತ ಕಿಮ್ಮನೆ ರತ್ನಾಕರ್ ಅವರು ಅಪ್ರೂವಲ್ ಮಾಡಿ, ಆ ನಂತರ ನಮ್ಮ ಜಿ ಪರಮೇಶ್ವರ್ ಅವರು ಇವತ್ತು ಹೋಮ್ ಮಿನಿಸ್ಟರ್ ಇದ್ದಾರೆ, ಅವರು ನೆನಪಿಸ್ಕೋಬೇಕು. ಅವತ್ತು KPCC ಅಧ್ಯಕ್ಷರು. ಪಲ್ಲವಿ ಅಂತ ಹೆಣ್ಮಗಳಿಗೆ ಸೂಟಬಲ್ ಪದವಿ ಇದು, ಖಂಡಿತ ನಿರ್ವಹಣೆ ಮಾಡ್ತಾಳೆ, ನನಗೆ ನಂಬಿಕೆ ಇದೆ, ಈ ಕೂಡಲೇ ಅವ್ರಿಗೆ ಆದೇಶವನ್ನು ಮಾಡಿ ಅಂತ ಅಪ್ರೂವ್ ಮಾಡಿ ಕಳಿಸ್ತಾರೆ. 101 ಪರಿಶಿಷ್ಟ ಜಾತಿಗಳನ್ನ ಒಳಗೊಂಡಂತ ಜಿಲ್ಲೆಯ ಒಂದು ಸಮಿತಿಯ ಅಧ್ಯಕ್ಷೆಯಾಗಿ, ಪ್ರಥಮ ಅಧ್ಯಕ್ಷೆಯಾಗಿ ಇದುವರೆಗೂ ಇತಿಹಾಸದಲ್ಲೇ ಮತ್ತಾರು ಅಧ್ಯಕ್ಷೆ ಆಗಿಲ್ಲ. SC ಘಟಕದ ಜಿಲ್ಲಾಧ್ಯಕ್ಷೆ ಒಬ್ಬ ಮಹಿಳೆ ಅಂದ್ರೆ ನಮ್ಮದೇ ಅಲೆಮಾರಿ ಸಮುದಾಯದ ಹೆಣ್ಮಗಳು. ನಮಗೆ ಆ ಎಲ್ಲ ಸಾಮರ್ಥ್ಯ ಇದೆ, ಅವಕಾಶ ಒಂದೇ ಸಿಕ್ಕಿಲ್ಲ ಅಷ್ಟೇ. 101 ಸಮುದಾಯ ಬಲಾಢ್ಯ ಸಮುದಾಯಗಳ ಜೊತೆಲಿ ಎಷ್ಟು ವರ್ಷ, 8 ವರ್ಷ, ನಿರಂತರ 8 ವರ್ಷ ನಾನು ಸೇವೆ ಮಾಡಿದ್ದೀನಿ. ಎಲ್ಲರನ್ನು ಒಳಗೊಂಡಂತೆ ನಾನು ಸೇವೆ ಮಾಡಿದ್ದೀನಿ. ಆ ಎಲ್ಲ ಸಾಮರ್ಥ್ಯಗಳ ಜೊತೆ ಜೊತೆನಲ್ಲಿ ನನ್ನ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಬಲ ಆಕಾಂಕ್ಷಿಯಾಗಿದ್ದೆ. ಈ ಎಲ್ಲ ಅವಕಾಶ ವಂಚನೆಯನ್ನ ಆಗಿರೋದನ್ನ ಗಮನಿಸಿ ಇವತ್ತು ಸರ್ಕಾರ ನನಗೆ ಈ ಒಂದು ನನ್ನ ಕಾಂಗ್ರೆಸ್ ಪಕ್ಷ ಮತ್ತು ನನ್ನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ನಾಯಕರುಗಳು ನನ್ನದೇ ಸಮುದಾಯದ ಅಲೆಮಾರಿ ಸಮುದಾಯದ ಸೇವೆ ಮಾಡಲಿಕ್ಕೆ ಇವತ್ತು ಈ ಅವಕಾಶವನ್ನ ನಿಗಮದ ಪ್ರಪ್ರಥಮ ಅಧ್ಯಕ್ಷೆಯಾಗಿ ಸೇವೆ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ.
ಈ ಒಂದು ಅವಕಾಶಕ್ಕೆ ನ್ಯಾಯ ಒದಗಿಸ್ಬೇಡ್ವೆ? ನಾನು ನ್ಯಾಯ ಒದಗಿಸ್ಬೇಡ್ವೆ? ಒದಗಿಸ್ಬೇಕಲ್ವಾ? ನ್ಯಾಯ ಒದಗಿಸ್ಲೇಬೇಕು, ನ್ಯಾಯ ಕೊಡ್ಲೇಬೇಕು. ಈ ಅವಕಾಶ ಯಾರಿಗೂ ಸಿಕ್ಕಿಲ್ಲ, ಇದು ಸುವರ್ಣ ಅವಕಾಶ. ಇದು ನನಗೆ ಸಿಕ್ಕಿರೋ ಅವಕಾಶ ಅಲ್ಲ, ಸಮಸ್ತ ನಮ್ಮ ಅಲೆಮಾರಿಗಳಿಗೆ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ನಾನು ಇವತ್ತು ರಾಜ್ಯಾದ್ಯಂತ ಓಡಾಟ ಮಾಡ್ತಾ ಇಲ್ಲ, ನಾನು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀನಿ. ಬೇಕಾದಾಗ್ಲಿ ಇಂಥ ಸಾವಿರ ಜನ, ಇಂಥ ಲಕ್ಷ ಜನ ಕಪ್ಪು ಬಟ್ಟಿ ತೋರಿಸ್ಲಿ ನನಗೆ, ಆದ್ರೆ ಕಟ್ಟ ಕಡೆಯಲ್ಲಿ ಇರ್ತಕ್ಕಂಥ ನನ್ನ ಸಮುದಾಯದ ನನ್ನ ತಾಯಂದ್ರು, ನನ್ನ ಮಕ್ಕಳು, ನನ್ನ ಸಹೋದರರು, ನನ್ನ ತಾಯಿ ತಂದೆಯರ ಪರವಾಗಿ, ಅವರ ಹಕ್ಕುಗಳನ್ನು ಕೊಡಿಸುವ ಪರವಾಗಿ ನಾನು ನಿರಂತರವಾಗಿ ಸೇವೆಯಲ್ಲಿ ತೊಡಸ್ಕೊಂಡಿರ್ತೀನಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಪ್ರಮಾಣ ಮಾಡ್ತೇನೆ. ನನ್ನ ಶಕ್ತಿನೇ ನೀವು. ಹಾಗಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಎಲ್ಲ ವಿಚಾರಗಳ ಬಗ್ಗೆ ಆನಂದ್ ಕುಮಾರ್ ಏಕಲವ್ಯ ಅವರು ಮಾತಾಡಿದ್ದಾರೆ. ನಮ್ಮ ಮೂಲ ಸಮಸ್ಯೆ ದೊಡ್ಡ ಸಮಸ್ಯೆ, ಅದು ಸಣ್ಣದಾಗಿ ಬಗೆಹರಿಯುವಂತ ಸಮಸ್ಯೆ. ನಮಗೆ ಅದು ದೊಡ್ಡ ಸಮಸ್ಯೆ, ಅದಿಲ್ಲ ಅಂದ್ರೆ ನಮ್ಗೆ ಯಾವ ಸೌಲಭ್ಯನೂ ಸಿಗೋದಿಲ್ಲ. ಆದ್ರೆ ಬಗೆಹರಿಸಲಿಕ್ಕೆ ಬಹಳ ಸುಲಭ, ಅದು ಬಹಳ ಸಣ್ಣದು. ಆದ್ರೆ ದೊಡ್ಡ ಮನಸ್ಸು ಬೇಕು, ಹೃದಯವಂತಿಕೆ ಬೇಕು, ಇಚ್ಛಾಶಕ್ತಿ ಬೇಕು, ಅಂತಃಕರಣ ಬೇಕು, ಮಾತೃ ಹೃದಯಗಳಾಗಿರ್ಬೇಕು ಅಲ್ವಾ? ಇರ್ಲಿ, ಅದೇನೇ ಆದ್ರೂನು ಪರಿಹಾರ ಸಮಸ್ಯೆ ಜೊತೆನಲ್ಲೇ ಹುಟ್ಟಿರುತ್ತೆ. ನಾವು ಪರಿಹಾರದ ಕಡೆ ಗಮನ ಹರಿಸೋದಿಲ್ಲ, ನಾವು ಸಮಸ್ಯೆ ಕಡೆ ಮಾತ್ರ ನೋಡ್ತಾ ಇರ್ತೀವಿ. ಪರಿಹಾರನ ಒಂದ್ ಸ್ವಲ್ಪ ನಾವು ಆ ಕಿವಿಗೊಟ್ರೆ ಖಂಡಿತವಾಗ್ಲೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಈಗಾಗ್ಲೇ ಯಾವುದೇ ಒಂದು ಜಾತಿ ಪ್ರಮಾಣ ಪತ್ರವನ್ನ ನಾವು ವಿತರಣೆ ಮಾಡಬೇಕು ಅನ್ನುವಂಥ ಸಂದರ್ಭ ಬಂದಾಗ ಸರ್ಕಾರದ ಆದೇಶದ ಪ್ರಕಾರ ಏನೆಲ್ಲ ಮಾನದಂಡಗಳಿದೆ, ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ, ಸ್ಥಳ ಪರಿಶೀಲನೆ, ಸ್ಥಳದಲ್ಲಿ ಹೋಗಿ ಮಾಜರ್ ಮಾಡ್ತಕ್ಕಂಥದ್ದು, ಅವ್ರ ಹತ್ರ ತಂದೆ ತಾತ ಅಣ್ಣ ತಮ್ಮಂದಿರ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರೋದಿಲ್ಲ ಅಂತಂದಾಗ ಅಂದ ಪಕ್ಷದಲ್ಲಿ ಆ ಸ್ಥಳದಲ್ಲಿ ಹೋಗಿ ಅವರ ಆಚಾರ, ಅವರ ವಿಚಾರ, ಅವರ ಒಂದು ಭಾಷೆ, ಅವರ ಜೀವನ ಶೈಲಿ, ಆಹಾರ ಪದ್ಧತಿ, ಧಾರ್ಮಿಕ ಕಲೆ, ಈ ಎಲ್ಲದರ ಆಧಾರದ ಮೇಲೆ ಜಾತಿ ಪ್ರಮಾಣ ಕೊಡಬಹುದು ಅನ್ನೋ ಒಂದು ಮಾನದಂಡವನ್ನ ಆದೇಶ ಸರ್ಕಾರದ ಆದೇಶದಲ್ಲಿದೆ ಅಲ್ವಾ ತಹಸೀಲ್ದಾರ್ ಅವರೇ? ಈ ರೀತಿ ಇದ್ದಾಗ ಹೌದು, ನಿಮ್ಮ ಸಹ ನಿಮ್ಮ ಜೊತೆನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಈ ಹಿಂದೆ ನಿಮ್ಮ ಸ್ಥಾನಮಾನಗಳಲ್ಲಿ ಕೆಲಸ ಮಾಡಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥವ್ರು, ಕೋಲಾರ ಜಿಲ್ಲೆನಲ್ಲಿ ನಿಮ್ಮ ಸಹೋದ್ಯೋಗಿಗಳು, ಕಲೀಗ್ಸ್ ಸಾಕಷ್ಟು ಜನ ತಹಸೀಲ್ದಾರ್ ಆಗಿ ಕೆಲಸ ಮಾಡೋಗಿದ್ದಾರೆ. ಆದ್ರೆ ಹೋಗುವಾಗ ಒಂದು ಉಚಿತ ಸಲಹೆ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದ್ ಸ್ವಲ್ಪ ಹುಷಾರು, ಕ್ಯಾಸ್ಟ್ ಸರ್ಟಿಫಿಕೇಟ್ ವಿಚಾರದಲ್ಲಿ ಇಶ್ಯೂ ಮಾಡುವಾಗ ನೀವು ಜಾಗ್ರತೆಯಿಂದ ಇರಿ ಅಂತ ನಿಮ್ಗೆ ಉಚಿತ ಸಲಹೆ ಕೊಟ್ಟೋಗಿರೋದಂತೂ ಗ್ಯಾರಂಟಿ. ಯಾಕೆಂತಂದ್ರೆ ಬೆಳಗ್ಗೆಯಿಂದ ನಾನು ಪ್ರವಾಸ ಮಾಡ್ತಾ ಇದ್ದೀನಿ. ನಮ್ಮ ಫಸ್ಟ್ ಓಬಟ್ಟಿನಲ್ಲಿ ರೂಪಾ ಅಂತ ಆ ಭಾಗಕ್ಕೆ, ಆ ವ್ಯಾಪ್ತಿಗೆ ಬರ್ತಕ್ಕಂತ ತಹಸೀಲ್ದಾರ್ ಅವರು ಬಂದಿದ್ರು, ಮಾಲೂರು ತಾಲೂಕಿನ ತಹಸೀಲ್ದಾರ್ ಅವರು. ನಿಮ್ಗೇನ್ ಸಮಸ್ಯೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡೋದ್ರಲ್ಲಿ ಅಂತ ನಾನು ಕೇಳ್ಕೊಂಡಾಗ ಅವ್ರಿಗೆ ಮೈಕ್ ಕೊಟ್ಟೆ ಮಾತಾಡಿ ಅಂತ. ಅವರು ನೇರವಾಗಿ ಯಾವುದೇ ಒಂದು ಸಂಕೋಚವಿಲ್ದಲೆ, ಅವರೊಬ್ಬ ಅಧಿಕಾರಿ ಹೇಳ್ಬಿಟ್ರು, ಎಲ್ಲಿ ನನಗೆ ಅವಮಾನ ಆಗುತ್ತೋ ಹಿಂಜರಿಕೆ ಆಗುತ್ತೋ ಅನ್ನೋದು ಏನೂ ಭಯ ಇಲ್ದಲೆ ನೇರವಾಗಿ ಹೇಳ್ಬಿಟ್ರು. ಮೇಡಮ್, ನಮ್ಮ ಈ ಹಿಂದೆ ಕೆಲಸ ಮಾಡ್ತಿರ್ತಕ್ಕಂಥ ತಹಸೀಲ್ದಾರರು ಮತ್ತು ನಮ್ಮ ಸಹೋದ್ಯೋಗಿಗಳು ನಮ್ಗೆ ಈ ರೀತಿ ಸಲಹೆ ಕೊಟ್ಟಿದ್ದಾರೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನಾಳೆ ಏನಾರ ಹೆಚ್ಚು ಕಮ್ಮಿ ಆಯ್ತಂದ್ರೆ ನಿಮ್ಮ ವೃತ್ತಿಗೆನೆ ನಿಮ್ಮ ಉದ್ಯೋಗಕ್ಕೇನೆ ಕುತ್ತು ಬರುತ್ತೆ, ಹಾಗಾಗಿ ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಂತ ನಮ್ಗೆ ಸಲಹೆ ಕೊಟ್ಟಿದ್ದಾರೆ. ಅದ್ರಲ್ಲೂ ನಮ್ಗೆ ಭಯ ಆಗ್ತದೆ ಮೇಡಮ್ ಈ ರೀತಿ ಇಶ್ಯೂ ಮಾಡಕ್ಕೆ. ನೇರವಾಗಿ ಹೇಳ್ಬಿಟ್ರು ಆ ತಾಯಿ. ತಪ್ಪಿಲ್ಲ, ನಾವು ಗ್ರೀವಿಯನ್ಸ್ ಬರೀ ನಿಮ್ಮ ಹತ್ರ ಮಾತ್ರ ಕೇಳಲ್ಲ, ಅಧಿಕಾರಿಗಳನ್ನು ಕೇಳ್ತೀವಿ. ಏನ್ ಸಮಸ್ಯೆ ಈ ಒಂದು ಇಶ್ಯೂನ ಬಗೆಹರಿಸಲಿಕ್ಕೆ ನಿಮ್ದು ಏನ್ ಸಮಸ್ಯೆ ಅಂತ ಕೇಳ್ತೀವಿ. ಹಾಗಾಗಿ ಅಲ್ಲಿ ಏನೂ ಸಮಸ್ಯೆ ಇಲ್ಲ, ಒಬ್ರಿಂದೊಬ್ರಿಗೆ ಒಬ್ರಿಗೊಂದೊಬ್ರಿಗೆ. ನೋಡಿ, ನೈಜವಾಗಿ ನಾನು ನಿಮಗೆ ಇವತ್ತು ಹೇಳ್ತೀನಿ, ಒಂದೇ ಒಂದು ಫೇಕ್ ಸರ್ಟಿಫಿಕೇಟ್ ಯಾರಾದ್ರೂ ಪಡ್ಕೊಳ್ಳಿಕ್ ಪ್ರಯತ್ನ ಮಾಡ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಕೊಡಬೇಡಿ. ನಾನ್ ನಿಮ್ ಸಪೋರ್ಟ್ ಆಗಿ ನಿಂತ್ಕೊಳ್ತೀನಿ. ನೀವು ನೈಜವಾದ ಅಲೆಮಾರಿಗಳು ಇವತ್ತು ನೋಡಿದೀವಿ, ಅವಕಾಶ ವಂಚಿತರು. ಇವು ಸರ್ಕಾರ ಇಷ್ಟೆಲ್ಲ ಸೌಲಭ್ಯ ಕೊಟ್ಟಿದ್ರು, ಅವರಿಗೆ ಅವಕಾಶವನ್ನ ಪಡ್ಕೊಳ್ಳಿಕ್ಕೆ ಕೇವಲ ಇದೊಂದು ಜಾತಿ ಸರ್ಟಿಫಿಕೇಟ್ ಇಂದ ಅವ್ರಿಗೆ ಆಗ್ತಾ ಇಲ್ಲ, ಸಮಸ್ಯೆಯಿಂದ ಆಗ್ತಾ ಇಲ್ಲ. ಹಾಗಾಗಿ ನೈಜತೆಯನ್ನ ಪರಿಶೀಲನೆ ಮಾಡಿ, ಪ್ರಾಮಾಣಿಕತೆಯನ್ನ ಪರಿಶೀಲನೆ ಮಾಡಿ, ಒಂದ್ ಸ್ವಲ್ಪ ಹೃದಯವಂತಿಕೆಯಿಂದ ಎಲ್ಲದನ್ನು ರೂಲ್ಸ್ ಪ್ರಕಾರನೇ ಮಾಡ್ಬೇಕು ಅಂತ ಇದೆ. ರೂಲ್ಸ್ ವೈಲೇಟ್ ಮಾಡಿ ಅಂತ ನಾವು ಹೇಳೋದಿಲ್ಲ. ರೂಲ್ ನ ಬ್ರೇಕ್ ಮಾಡಬೇಡಿ, ಆದ್ರೆ ರೂಲ್ ನ ಬೆಂಡ್ ಮಾಡಿ. ಯಾರಿಗೋಸ್ಕರ? ಇರೋರಿಗೋಸ್ಕರ ಅಲ್ಲ, ಬಡವ್ರಿಗೋಸ್ಕರ. ಬಡವರಿಗೋಸ್ಕರ ಸ್ವಲ್ಪ ರೂಲ್ಸ್ ನ ಬೆಂಡ್ ಮಾಡಿ, ಅಂತಃಕರಣದಿಂದ ಇಚ್ಛಾಶಕ್ತಿಯಿಂದ ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನ ಕೊಡುವಂತ ಕೆಲಸ ಮಾಡಿದ್ರೆ ಅವರು ಬದುಕಿರುವವರೆಗೂ ಋಣಿಯಾಗಿರ್ತಾರೆ. ನಿಮ್ಗೂ ಸಹ ಇಂಥ ಒಂದು ಸಮುದಾಯಕ್ಕೆ ನನ್ನ ಅಧಿಕಾರ ಅವಧಿನಲ್ಲಿ ಒಂದು ಅವಕಾಶವನ್ನ ಕಲ್ಪಿಸ್ಕೊಟ್ಟು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅವ್ರಿಗೆ ಎಲ್ಲ ಅವಕಾಶವನ್ನು ಕೊಟ್ಟಿದ್ದೀನಿ ಅನ್ನೋ ಒಂದು ಆತ್ಮತೃಪ್ತಿ ನಿಮ್ಗೆ ಇರ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ನನ್ನೆಲ್ಲ ಅಲೆಮಾರಿಗಳ ಪರವಾಗಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೇಳಿದ್ರು ನಮ್ಮ ಚಲಪತಿಯವರು, ನಾನು ಈಗಾಗಲೇ ಈ ಹಿಂದೆ ಮೇಡಮ್ ಅವ್ರನ್ನ ಭೇಟಿ ಮಾಡಿದ್ದೀನಿ, ಈ ರೀತಿ ಸಮಸ್ಯೆ ಇದೆ ಅಂತ ಮೇಡಮ್ ಅವ್ರ ಹತ್ರ ತೊಡ್ಕೊಂಡಾಗ, ಇಲ್ಲ ಇಲ್ಲ ನಂದೇನೋ ಅಭ್ಯಂತರ ಇಲ್ಲ, ನಾನು ಖಂಡಿತ ಯಾವ್ದಾದ್ರು ಅಪ್ಲಿಕೇಶನ್ಸ್ ಬಂದಿದೆ ಪರಿಶೀಲನೆ ಮಾಡಿ ನಾನು ಅದು ನೈಜತೆ ಇತ್ತು ಅಂದ್ರೆ ಇಶ್ಯೂ ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ನೀವು ಹೇಳಿದ್ರಿ ಅಂತ. ಅದ್ರ ಜೊತೆನಲ್ಲಿ ನಿಮ್ಮ ಸಿಬ್ಬಂದಿ ವರ್ಗದವರು ಯಾರು ಇವರು RIVA ಅವರು ನಿಮ್ಗೆ ರಿಪೋರ್ಟ್ ಕೊಡ್ಬೇಕು, ಅವ್ರು ಕೊಟ್ರೆ ನನಗೆ ಮಾಡಕ್ ಯಾವುದೇ ಅಭ್ಯಂತರ ಇಲ್ಲ ಅಂತ ನೀವು ಹೇಳಿದ್ರಿ ಅಂತ ಚಲಪತಿಯವರು ಬರ್ತಾ ದಾರಿನಲ್ಲಿ ಹೇಳಿದ್ರು. ಮೇಡಮ್, ನಾನು ಒಂದು ವಿಚಾರ ಹೇಳ್ತೇನೆ, ನೀವು ಮೇಲಧಿಕಾರಿಯವರು, ನಿಮ್ಮ ಸೂಚನೆಯ ಮೇಲೆ ಅವ್ರು ಕೆಲಸ ಮಾಡ್ಬೇಕಾಗತ್ತೆ. ನೀವು ನೈಜತೆ ಇಲ್ಲ ಅಂತಂದ್ರೆ ನೀವು ಮಾಡಬೇಡಿ ಅಂತ ನಾನೇ ಹೇಳ್ತಿದ್ದೀನಿ. ಆದ್ರೆ ಪ್ರತಿಯೊಂದಕ್ಕೂ ಒಂದು ಸೊಲ್ಯೂಷನ್ ಅಂತ ಇದೆ. ನಮ್ಮ ಅಲೆಮಾರಿ ಸಮುದಾಯದ ಸಹೋದರರ ಹತ್ರ ಯಾರು ಅಪ್ಲಿಕೇಶನ್ ಹಾಕಿರ್ತಾರೆ ಅವ್ರ ಹತ್ರ ಒಂದು ಅಫಿಡವಿಟ್ ಬರ್ಸ್ಕೊಳ್ಳಿ. ಈಗಾಗಲೇ ನಮ್ಮ ಆನಂದ್ ಕುಮಾರ್ ಏಕಲವ್ಯ ಅವರು ಹೇಳಿದ್ದಾರೆ, ಈ ಪ್ರಮಾಣ ಪತ್ರದಲ್ಲಿ ನಾನು ಹೇಳಿರೋದು ಸತ್ಯ, ನಾನು ನೈಜ ಪರಿಶಿಷ್ಟ ಜಾತಿಯ ಚನ್ನದಾಸರ ಸಮುದಾಯದವನಾಗಿರ್ತೇನೆ. ಇದರಲ್ಲಿ ಯಾವುದೇ ಒಂದು ತಪ್ಪು ಅಥವಾ ಮೋಸ ಆಗಿದ್ದಲ್ಲಿ ಇದನ್ನ ಪಡ್ಕೊಂಡಿರ್ತಕ್ಕಂಥ ನನಗೆ ಕಾನೂನು ರೀತಿಯಾದ ಒಂದು ಕ್ರಮವನ್ನ ತಗೋಬಹುದು, ಇದಕ್ಕೆ ಯಾವುದೇ ಅಧಿಕಾರಿಗಳು ಸಂಬಂಧಪಟ್ಟಿರೋದಿಲ್ಲ ಅಂತ ಅವ್ರ ಒಂದು ಅಫಿಡವಿಟ್ ತಗೊಳ್ಳಿ, ಅವಾಗ ನೀವು ಫ್ರೀ ಆಗ್ತೀರ. ಆದ್ರೆ ಈ ಕೆಲಸ ಮಾಡೋದ್ರಿಂದ ನಮ್ಮ ಅವಕಾಶ ವಂಚಿತ ಅಲೆಮಾರಿ ಸಮುದಾಯದ ಮಕ್ಕಳಿಗೆ ಶಿಕ್ಷಣ ಸಿಗ್ತದೆ. ಅವರು ನಮ್ಮ ನಿಮ್ಮ ತರ ಮುಂದಿನ ದಿನಗಳಲ್ಲಿ ನಿಮ್ಮ ಹಾಗೆ ಒಬ್ಬ ತಹಸೀಲ್ದಾರ್ ಆಗ್ಬೋದು, ನನ್ನ ಹಾಗೆ ಒಬ್ಬ ನಿಗಮದ ಚೇರ್ಮನ್ ಆಗ್ಬೋದು, ನಮ್ಮ JD ಅವ್ರ ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರಾಗ್ಬೋದು, ಉಪನಿರ್ದೇಶಕರಾಗ್ಬೋದು. ಅಲ್ಲಿ ನಮ್ಮ ಹೆಣ್ಮಕ್ಳು ಮಮತಾ ಕುತ್ಕೊಂಡಿದ್ದಾರೆ ಪೊಲೀಸ್ ಇಲಾಖೆಯಿಂದ, ಅವ್ರ ರೀತಿ ಪೊಲೀಸ್ ಅಧಿಕಾರಿ ಆಗ್ಬೋದು, IPS ಅಧಿಕಾರಿ ಆಗ್ಬೋದು. ಆ ಅವಕಾಶನ ನೀವು ಮಾಡ್ಕೊಟ್ಟಿದ್ದೀರಿ ಅಂತಂದ್ರೆ ನಿಮ್ಗೆ ಎಷ್ಟು ಆತ್ಮತೃಪ್ತಿ ಇರ್ತದೆ. ಆ ಕೆಲಸ ಮಾಡೋದು ನಿಮ್ ಕೈಯಲ್ಲಿ ಆಗೋದಿಲ್ವಾ ಮೇಡಮ್? ದಯಮಾಡಿ ನೀವು ಆ ವಿಚಾರವಾಗಿ ನಿಮ್ಮ ಒಂದು ಮುಂದಿನ ನಡೆ ನಮ್ಮ ಅಲೆಮಾರಿಗಳಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡೋ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ತಗೊಳ್ತೀರಿ ಅನ್ನೋದನ್ನ ಖುದ್ದು ತಾವೇ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಸಮಸ್ಯೆಗೆ ಅಂತ್ಯವನ್ನ ಕಾಣುವಂತ ಕೆಲಸ ನೀವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಸಮಸ್ತ ನನ್ನ ಅಲೆಮಾರಿ ಸಮುದಾಯದ ಪರವಾಗಿ ಹಾಗೂ ಈ ವೇದಿಕೆಯ ಪರವಾಗಿ ಸರ್ಕಾರದ ಪ್ರತಿನಿಧಿಯಾಗಿ, ಜನಪ್ರತಿನಿಧಿಯಾಗಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ.